ನಮ್ಮ ಶಾಲೆಯ ಪಾಲಕರಾದಂತಹ ಶ್ರೀಮತಿ ಚೈತ್ರ ಹೆಗಡೆಯವರು ಅವರಿಗೆ ವೇದಿಕೆಗೆ ಸ್ವಾಗತವನ್ನು ಕೋರುತ್ತಾ ಈ ವೇದಿಕೆಯನ್ನು ಅವರಿಗೆ ಬಿಟ್ಕೊಡ್ತಾ ಇದ್ದೀನಿ. ಇಷ್ಟೊತ್ತು ಸಹ.
ಮುಗ್ಧ ಮನಸ್ಸಿನ ಮೊಗ್ಗುಗಳೇ ಮುಗ್ಧತೆಯ ತೋಟದಲ್ಲಿ ಅರಳುವ ಹೂಗಳು, ಬಣ್ಣದ ಭೇದ ಭಾವವರಿಯದ ಪ್ರೀತಿಯ ಕಂಪು ಸೂಸುತ್ತ ನಗುವ ಕಂದಮ್ಮಗಳು, ಮುಂದಿನ ಭವಿಷ್ಯದ ಮುಡಿಗೆ ವಿರಾಜ, ಬಾಳಿನ ಬೆಳಕಿಗಾಸರೆಯಾಗಿ ಹೆತ್ತವರ ಬದುಕಿಗೆ ಊರುಗೋಲಾಗಿ ದೇಶದ ಸತ್ಪ್ರಜೆಗಳಾಗಲು ಸಿದ್ಧರಾಗುತ್ತಿರುವ ವಿಶ್ವಭಾರತಿಯ ಕುಡಿಗಳ ಪ್ರತಿಭೆಯನ್ನು ಸವಿಯೋಣ ಬನ್ನಿ. ಈಗ ವಿಶ್ವಭಾರತಿಯ ಪುಟಾಣಿಗಳಿಂದ ನೃತ್ಯ ಆಲಾರೆ ಆಲಾರೆ. ಇಲ್ಲಿ ಕೃಷ್ಣನ ಬರು ಬರುವಿಕೆಯನ್ನು ಸಂಭ್ರಮಿಸುತ್ತಿರುವ ಗೋಪಿಕೆಯರು ಕೃಷ್ಣನ ಕುರಿತಾದ ತಮ್ಮ ಮನಸ್ಸಿನ ಭಾವವನ್ನು ನಿವೇದಿಸುತ್ತಿದ್ದಾರೆ. ವಿರಹ, ಪ್ರೀತಿ, ಕೊನೆಯಲ್ಲಿ ಭಕ್ತಿಯಲ್ಲಿ ಕೊನೆಗೊಳ್ಳುವ ಈ ನೃತ್ಯ ಎಲ್ಲ ಭಾವಗಳ ಗಮ್ಯ ಆ ಮಾಧವ ಎಂಬುದನ್ನು ಒತ್ತಿ ಹೇಳುತ್ತಿದೆ. ತಮ್ಮ ಮುಗ್ಧ ಅಭಿನಯದ ಮೂಲಕ ತಮ್ಮನ್ನೆಲ್ಲ ರಂಜಿಸಲು ಆಲಾರೆ ನೃತ್ಯದ ಮೂಲಕ ಬರುತ್ತಿದ್ದಾರೆ ಪುಟಾಣಿಗಳಾದ ಕೃಷ್ಣರಾಗಿ ಕುಮಾರ್ ವಿಹಾನ್ ಹಾಗೂ ಕುಮಾರ್ ಭುವನ್, ಗೋಪಿಕೆಯರಾಗಿ ಕುಮಾರಿ ಸಪ್ತಮಿ, ಶ್ರೀರ್ಜಿತಾ, ಆರಾಧ್ಯ, ಈಶಾ, ಅವನಿ, ಸಾನ್ವಿ. ಈ ನೃತ್ಯ ಈ ವರ್ಷದ ಶ್ರೀಕೃಷ್ಣ ಜನ್ಮಾಷ್ಟಮಿ ಆಚರಣೆ ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ ಪ್ರಥಮ ಸ್ಥಾನ ಪಡೆದು ನಮ್ಮ ವಿಶ್ವಭಾರತಿಯ ಕಿರೀಟಕ್ಕೆ ಒಂದು ಗರಿಯನ್ನ ಇಟ್ಟಿದೆ ಇದು.
ಅಲಾರೆ ಅಲಾರೆ ಮುಕುಂದ ಮುರಾರೆ ಗೋಪಾಲ ಬಾರಯ್ಯ ಬಾರೋ, ಶ್ರೀಕೃಷ್ಣನೇ ಬೇಗ ಬಾರೋ. ಅಲಾರೆ ಅಲಾರೆ ಮುಕುಂದ ಮುರಾರೆ ಗೋಪಾಲ ಬಾರಯ್ಯ ಬಾರೋ, ಶ್ರೀಕೃಷ್ಣನೇ ಬೇಗ ಬಾರೋ, ಶ್ರೀಕೃಷ್ಣನೇ ಬೇಗ ಬಾರೋ.
ನನ್ನ ಕಣ್ಣಲ್ಲಿ ನೋಡು ನಿನ್ನ ಬಿಂಬವೇ, ನನ್ನ ಮನದಲ್ಲಿ ಎಂದು ನಿನ್ನ ರೂಪವೇ ಬಲ್ಲೆಯ ಕೃಷ್ಣನೇ. ನನ್ನ ಕಣ್ಣಲ್ಲಿ ನೋಡು ನಿನ್ನ ಬಿಂಬವೇ, ನನ್ನ ಮನದಲ್ಲಿ ಎಂದು ನಿನ್ನ ರೂಪವೇ ಬಲ್ಲೆಯ ಕೃಷ್ಣನೇ. ನಿನ್ನೆ ಕನಸಲ್ಲೂ ನಾನು ನಿನ್ನೆ ಕಂಡೆನೆ, ನಿನ್ನ ನೋಡೋ ಆಸೆ ನಾ ತಾಳಲಾರೆನೆ. ಕೇಶವ ಮಾಧವ ರಾಧಾ ಲೋಲ, ಅಲಾರೆ ಅಲಾರೆ ಮುಕುಂದ ಮುರಾರೆ ಗೋಪಾಲ ಬಾರಯ್ಯ ಬಾರೋ, ಶ್ರೀಕೃಷ್ಣ ನೀ ಬೇಗ ಬಾರೋ, ಶ್ರೀಕೃಷ್ಣ ನೀ ಬೇಗ ಬಾರೋ. ಪ್ರೇಮವೇ ದೈವ ಎಂದು ಪ್ರೇಮವೇ ಜೀವ, ಪ್ರೇಮದ ಕೂಗು ಇನ್ನು ಕೇಳದೆ ದೇವ ತಾಮಸ ಏತಕ್ಕೆ? ಪ್ರೇಮವೇ ದೈವ ಎಂದು ಪ್ರೇಮವೇ ಜೀವ, ಪ್ರೇಮದ ಕೂಗು ಇನ್ನು ಕೇಳದೆ ದೇವ ತಾಮಸ ಏತಕ್ಕೆ? ನನ್ನ ಹೃದಯದ ವೇಣುಗಾನ ಕೇಳದೆ ಜೀವ ನಿಲ್ಲದು ಕೃಷ್ಣ ನಿನ್ನ ನೋಡದೆ ಕೇಶವ ಮಾಧವ ರಾಧಾ ಆಲಾರೆ ಆಲಾರೆ ಮುಕುಂದ ಮುರಾರೆ ಗೋಪಾಲ ಬಾರಯ್ಯ ಬಾರೋ ಶ್ರೀಕೃಷ್ಣ ನೀ ಬೇಗ ಬಾರೋ. ಆಲಾರೆ ಆಲಾರೆ ಮುಕುಂದ ಮುರಾರೆ ಗೋಪಾಲ ಬಾರಯ್ಯ ಬಾರೋ ಶ್ರೀಕೃಷ್ಣ ನೀ ಬೇಗ ಬಾರೋ.